Hi friends, welcome back to my channel Diya creations. ನಾನಿವತ್ತು ನಿಮಗೆ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನು ಟೆನ್ ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಕಾಪರ್ ಕಲರ್ ಬೀಡನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಈ ಥರ ಶೇಪ್ ಇರೋ ಬೀಡನ್ನ ತೊಗೊಂಡಿದ್ದೀನಿ. ಇದು ಕಾಪರ್ ಬೀಡ್ ಇರಲಿಲ್ಲ, ಹಾಗಾಗಿ ಗೋಲ್ಡ್ನೇ ತೊಗೊಂಡಿದ್ದೀನಿ. ಇದೇ ನಡೆಯುತ್ತೆ ಅಂತ. ಇವೆರಡಕ್ಕೂ ಮ್ಯಾಚ್ ಆಗುತ್ತೆ ಎಣದ ಮೇಲೆ, ಅದನ್ನೇ ನೋಡಿ ತೊಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಹಾಗೆ ಆರೇಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಯಾರಿ ನೋಡಿ ಈ ಥರ ಇದೆ. ಇದು ಬಿಗ್ ಬಾರ್ಡರ್ ಸ್ಯಾರಿ, ತುಂಬ ಗ್ರ್ಯಾಂಡಾಗಿದೆ. Pink combination, green and pink ಇದೆ. ತುಂಬ ಗ್ರ್ಯಾಂಡಾಗಿ ಅಂದರೆ ಗ್ರ್ಯಾಂಡಾಗಿದೆ. ಇದಕ್ಕೆ ನಾವು ಸ್ವಲ್ಪ ಸಿಂಪಲ್ಲು ಇಲ್ಲ ಗ್ರ್ಯಾಂಡು ಇಲ್ಲ, ಆ ಥರ ಡಿಸೈನ್ನ ಹಾಕಿ ತೋರಿಸ್ತೀನಿ. ಈಗ ಟ್ರೈ ಮಾಡೋಣ ಬನ್ನಿ, ಹೇಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ನೋಡಿ ಇಲ್ಲಿಂದ ಸ್ಟಾರ್ಟಿಂಗ್ ಅಂತ ಅಂದ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಡಿಸೈನ್ನ ಹಾಕ್ಬಿಟ್ಟಿದ್ದೀನಿ. ಈಗ ಇಲ್ಲಿಂದನೇ ಯಾವ ಥರ ಹಾಕೋದು ಸ್ಟಾರ್ಟಿಂಗಿಂದ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಂದನೇ ಯಾವ ಥರ ಮಾಡೋದು ಅಂತ. ಆರೆಳೆ ದಾರನ ಫಸ್ಟು ಲಾಕ್ ಮಾಡ್ಕೊಬಿಡಿ. ಲಾಕ್ ಮಾಡಾದಮೇಲೆ ಇಲ್ಲಿ ಟೂ ಚೈನ್ ಹಾಕೋಬೇಕು. ಟೂ ಚೈನ್ ಹಾಕಿ ಫಸ್ಟು ನೀವು ಟೂ ಚೈನ್ ಹಾಕೋಬೇಕು. ಆ ನಂತರ ಇಲ್ಲಿ ಫೈವ್ ಡಬಲ್ ಕ್ರೋಶನ ಮಾಡಬೇಕು. ಸ್ಟಾರ್ಟಿಂಗ್ಗೆ ಟೂ ಚೈನ್ ಹಾಕಿ ಆ ನಂತರ ಡಬಲ್ ಕ್ರೋಶ. ನೋಡಿ ಒಂದು ದಾರ ಇರುತ್ತೆ, ಸೂಜಿ ಮೇಲೆ ಒಂದು ಟೈ ದಾರ ಸುತ್ತಕೊಂಡು ಬಟ್ಟೆಗೆ ಒಂದು ಸಲ ನೀಡಲ್ಲಿ ಹಾಕಿ ದಾರ ಎಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಡಬಲ್ ಕ್ರೋಶ ಮಾಡಬೇಕು. ಅದು ಐದು ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ನೋಡಿ ನೀವು ಸ್ಟಾರ್ಟಿಂಗ್ ಫೈವ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಏನು ನೀವು ಟೂ ಚೈನ್ ಹಾಕಿರ್ತೀರೋ ಅದನ್ನು ಬಿಟ್ಟು ಐದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ, ಓಕೆನಾ? ಐದು ಡಬಲ್ ಕ್ರೋಶ ಆದಮೇಲೆ ನೀವು ಸ್ಟಾರ್ಟಿಂಗ್ ನಾನು ಹೇಳ್ಕೊಡ್ತಿದ್ದೀನಿ. ಈ ಕಡೆ ನಾನು ಹತ್ತು ಮಾಡಿದ್ದೀನಿ, ಮಧ್ಯ ಮಧ್ಯ ಹತ್ತು ಕಂಬಗಳು ಬರುತ್ತೆ. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಐದು ಮಾತ್ರ ಬರುತ್ತೆ. ಆ ಐದು ಡಬಲ್ ಕ್ರೋಶನ ಮಾಡಿಕೊಂಡು ಒನ್ ಟೈಮ್ ಒಂದು ಚೈನ್ ಹಾಕ್ಕೊಳ್ಳಿ. ಆನಂತರ ಇದೇನು ಡಿಸೈನ್ ಇರೋದು ಬೀಡ್ ತೊಗೊಂಡು ಅದನ್ನ ಒಂದು ಇನ್ಸರ್ಟ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಸಲ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಅಲ್ಲಿಂದ ಒನ್ ಟೈಮ್ ದಾರ ಸುತ್ತಕೊಂಡು ಅದೆಲ್ಲಿ ಬರುತ್ತೋ ಕರೆಕ್ಟಾಗಿ ನೋಡಿ ಎಷ್ಟು ಗ್ಯಾಪಿಗೆ ಅಲ್ಲಿಗೆ ಅಲ್ಲಿಂದನೇ ಡಬಲ್ ಕ್ರೋಶನ ಮಾಡಬೇಕು. ಎರಡು ಡಬಲ್ ಕ್ರೋಶ ಈ ಥರ ಕಾಪರ್ ಬೀಡನ್ನ ತಗೊಂಡು ಒಂದೊಂದೇ ಬೀಡ್ ಹಾಕಿ ಒಂದೊಂದು ಸಿಂಗಲ್ ಕ್ರೋಶ ಮಾಡಬೇಕು. ಬೀಡ್ ಹಾಕಿ ನಾನು ಲಾಕ್ ಮಾಡೋದಿಲ್ಲ, ಸೀದಾ ಥ್ರೆಡ್ಡಿಗೆ ಲಾಕ್ ಮಾಡ್ತೀನಿ. ನೋಡಿ ಇಲ್ಲಿ ಒಂದು ಬೀಡ್ ಹಾಕ್ಕೊಳ್ತೀನಿ. ಆನಂತರ ಈ ದಾರಕ್ಕೇ ಒಂದು ಸಿಂಗಲ್ ಕ್ರೋಶನ ಮಾಡ್ತೀನಿ. ಈ ಥರ ಈ ಥರ ನಾವಿಲ್ಲಿ ಫೈವ್ ಬೀಡನ್ನ ಹಾಕ್ಕೋಬೇಕು. ಈ ಮಣಿ ಈ ಬೀಡ್ಗೆ ಐದು ಬೀಡ್ಗಳು ಸಾಕಾಗುತ್ತೆ. ನೀವು ಇನ್ನೊಂದು ಸ್ವಲ್ಪ ಬಿಗ್ ಸೈಜ್ ಬೀಡ್ ತೊಗೊಂಡ್ರೆ ಸೆಂಟರಲ್ಲಿ ಹಾಕಿರೋದು ಬೀಡ್ಗಳು ಸುತ್ತ ಬೀಡ್ಗಳು ಇನ್ನೂ ಜಾಸ್ತಿ ಬರುತ್ತೆ. ಈ ಥರ ಒಂದೊಂದು ಬೀಡ್ ಹಾಕಿ ದಾರಕ್ಕೆ ಲಾಕ್ ಮಾಡ್ತಾ ಬರಬೇಕು.
ಲಾಕ್ ಮಾಡಿ ಇಲ್ಲಿ ಫೈವ್ ಡಬಲ್ ಕ್ರೋಶಾಸ್ ಇರುತ್ತಲ್ವಾ, ಇಲ್ಲಿ ಒನ್ ಎರಡನೇ ಕಂಬದ ಬಿಟ್ಟು ಮೂ ಸಾರಿ ಫಸ್ಟ್ ಒಂದು ಕಂಬ ಬಿಟ್ಟು ಎರಡನೇ ಕಂಬದ ಮೇಲೆ ಒಂದು ಸಿಂಗಲ್ ಕ್ರೋಶ ಮಾಡ್ತೀನಿ. ಮತ್ತೆ ಪಕ್ಕದಕ್ಕೆ ಇನ್ನೂ ಒಂದು ಸಿಂಗಲ್ ಕ್ರೋಶ ಮಾಡ್ತೀನಿ. ಈಗ ಫ್ರಂಟಿಗೆ ಟರ್ನ್ ಮಾಡ್ಕೊಳ್ತೀನಿ. ಇಲ್ಲಿಂದ one two three three chain ಹಾಕ್ತೀನಿ. ನೋಡಿ, ಫಸ್ಟ್ನೇದು ಬಿಟ್ಟು ಸೆಕೆಂಡ್ನೇ ಕಂಬದ ಮೇಲೆ ಸಾರಿ ಸೆಕೆಂಡ್ನೇ ಬೀಡ್ ಕೆಳಗಡೆ ಲಾಕ್ ಮಾಡ್ತೀನಿ. ಮತ್ತು ತ್ರೀ ಚೈನ್, ಮೂರನೇ ಬೀಡ್ ಕೆಳಗಡೆ ಲಾಕ್ ಮಾಡ್ತೀನಿ. ಮತ್ತು ತ್ರೀ ಚೈನ್, ನಾಲ್ಕನೇ ಬೀಡ್ ಕೆಳಗೆ ಲಾಕ್ ಮಾಡ್ತೀನಿ. ಮತ್ತು ತ್ರೀ ಚೈನ್, ಲಾಸ್ಟ್ ಬೀಡ್ ಕೆಳಗೆ ಲಾಕ್ ಮಾಡ್ತೀನಿ. ಮತ್ತು ತ್ರೀ ಚೈನ್. ಈಗ ಲಾಸ್ಟ್ನೇದು ನೋಡ್ಕೊಳ್ಳಿ ಎಲ್ಲಿಗೆ ಮಾಡ್ತೀನಿ ಅಂತ ಕರೆಕ್ಟಾಗಿ. ಲಾಸ್ಟ್ನೇದು ಇಲ್ಲಿ ಒಂದು ಬೀಡ್ ಆದಮೇಲೆ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಇದೆ, ಆ ಸಿಂಗಲ್ ಕ್ರೋಶಗೆ ಲಾಕ್ ಮಾಡಬೇಕು. ಈ ಥರ ಲಾಕ್ ಆದಮೇಲೆ ಮತ್ತೆ ಅಲ್ಲಿಂದನೇ ಡೈರೆಕ್ಟಾಗಿ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಮಾಡ್ತೀನಿ. ಮತ್ತು ಇನ್ನೂ ಒಂದು ಡಬಲ್ ಕ್ರೋಶ, ಮತ್ತು ಇನ್ನೂ ಒಂದು ಡಬಲ್ ಕ್ರೋಶ. ಒಟ್ಟು ಇಲ್ಲಿ ಐದು ಡಬಲ್ ಕ್ರೋಶಸ್ ಬರಬೇಕು. ಈಗ ಇಲ್ಲಿ one two three three chain ಹಾಕ್ತೀನಿ. ಇದು ಕುಚ್ಚಿಗೋಸ್ಕರ. ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಡಬಲ್ ಕ್ರೋಶ ಮಾಡ್ತೀನಿ. ಮತ್ತು ಈ ಕಡೆ ಸೈಡ್ ಕೂಡ ಫೈವ್ ಡಬಲ್ ಕ್ರೋಶ, ಐದು ಡಬಲ್ ಕ್ರೋಶ ಆದಮೇಲೆ ಒಂದು ಚೈನ್ ಹಾಕ್ಬಿಟ್ಟು ಒಂದು ಬೀಡನ್ನ ತಗೊಳ್ಳೋಣ. ಅದನ್ನ ಲಾಕ್ ಮಾಡಿಬಿಟ್ಟು ಸೇಮ್ ಅದೇ ಆರ್ಚ್ ಯಾವ ಥರ ಹೇಳ್ಕೊಟ್ನೋ ಅದೇ ಥರ ಮಾಡ್ಕೊಂಡು ಹೋಗೋಣ.
ಎರಡು ಡಬಲ್ ಕ್ರೋಶ, ಮತ್ತು ಬ್ಯಾಕೆಟ್ ಆನ್ ಮಾಡಿ ಒಂದು ಸಿಂಗಲ್ ಕ್ರೋಶ ಬೀಡನ್ನ ಹಿಂದೆ ಇರೋ ದಾರಕ್ಕೆ, ಆನಂತರ ಬೀಡ್ ಹಾಕಿ ಆರ್ಚ್ನ ರೆಡಿ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಆರ್ಚ್ ರೆಡಿಯಾಗಿದೆ. ಇಲ್ಲಿಂದ ಮತ್ತೆ ಡಬಲ್ ಕ್ರೋಶನ ಮಾಡ್ತಾ ಹೋಗೋಣ. ಆರ್ಚ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ನಾವು first five chain sorry three chain gap ಇಟ್ಟು ಕುಚ್ಚಿಗೆ ಅಂತ. ಈಗ ನಾವು ಕುಚ್ಚಿಗೆ ಜಾಗ ಬಿಡ್ತಿಲ್ಲ, ಹಾಗೆ ಫುಲ್ ಕಂಪ್ಲೀಟ್ ಟೆನ್ ಡಬಲ್ ಕ್ರೋಶಾಸ್ನ ಮಾಡ್ತಿದ್ದೀನಿ. ಇಲ್ಲಿ ಫಸ್ಟ್ ಒಂದಕ್ಕೆ ಗ್ಯಾಪ್ ಇಡ್ತೀನಿ, ಇನ್ನೊಂದಕ್ಕೆ ಗ್ಯಾಪ್ ಬಿಡೋದಿಲ್ಲ. ಹಾಗಾಗಿ ಹತ್ತು ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಟ್ಟು ಈ ಕಡೆ ಎರಡು ಇರುತ್ತಲ್ಲ, ಅದು ಕೂಡ ಸೇರಿ ಹತ್ತು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ.
ಇನ್ನೊಂದು ಮೈ.
ಈಗ ಹತ್ತಾಗಿದೆ ನೋಡಿ, ಇಲ್ಲಿ ತೋರಿಸ್ತೀನಿ. ಈ ಕಡೆ ಫಸ್ಟಿಗೆ ಹತ್ತು ಡಬಲ್ ಕ್ರೋಶ ಮಾಡಿದ್ದೀನಿ, ಮಧ್ಯೆ ಒಂದು ತ್ರೀ ಚೈನ್ ಹಾಕಿ ಆ ಕಡೆ ಈ ಕಡೆ ಫೈವ್ ಫೈವ್ ಮಾಡಿದ್ದೀನಿ. ಇಲ್ಲಿ ಫುಲ್ ಹತ್ತು ಗ್ಯಾಪ್ ಬಿಡ್ದೇ ಹತ್ತು ಡಬಲ್ ಕ್ರೋಶನ ಮಾಡಿದ್ದೀನಿ. ಫುಲ್ ಸ್ಯಾರಿ ಇದೇ ಥರ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ನಾನು ಸ್ವಲ್ಪ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ ಫಸ್ಟೇ, ನೋಡ್ಕೊಳ್ಳಿ. ಈ ಥರನೇ ಫುಲ್ ಮಾಡ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಸಿಂಪಲಾಗಿರುತ್ತೆ, ತುಂಬ ಹೆವಿ ಆಗಿರೋದಿಲ್ಲ. ಇದನ್ನ ಫುಲ್ ಕಂಪ್ಲೀಟ್ ಮಾಡಿ ಫೈನಲಾಗಿ ಇಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಕುಚ್ಚನ್ನ ಕಟ್ಟಿ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ? ತುಂಬ ಚೆನ್ನಾಗಿ ಬರುತ್ತೆ, ಸಿಂಪಲಾಗಿ ಬೇಗ ಆಗುತ್ತೆ, Easy ಇದೆ ಡಿಸೈನ್.
ಇದೀಗ ಫೈನಲ್ ಆಗಿ ಫಿನಿಶ್ ಆಗಿದೆ ನೋಡಿ. ಫಿನಿಶ್ ಆಗಿ ಈ ಥರ ಕಾಣಿಸ್ತಿದೆ. ತುಂಬ ಸಿಂಪಲ್ಲಾಗಿ ಬೇಗ ಮುಗ್ದಿದೆ. ಓಕೆ ಗೈಸ್, ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.